ಅದನ್ನೆಲ್ಲ ಕೊಡಂತ ಹೇಳ್ತೀವಿ, ಹೇಳ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಸರ್ಕಾರದ ವಿರುದ್ಧ ಹೋಗಂಗಿಲ್ಲ ನಾನು. ಯಾಕಂದ್ರೆ ನಾನು ಚೇರ್ಮನ್ ಆದ್ಮೇಲೆ ನಾನು ಒಂದು ಪಾರ್ಟ್ ಆಫ್ ಗೌರ್ಮೆಂಟು. ಹಂಗಾಗಿ ಅದು ನಾನು ಕಳಿಸಿ ಅಂತ ಹೇಳ್ತಾ ಇದ್ದೀನಿ.
ಯಾವ ಭೇಟಿ?
ನಾಳೆ ಅಥವಾ ನಾಡ್ದು.
ಅವ್ರೇನಾದ್ರು ಸೂಚನೆ ಕೊಟ್ಟಾರ?
ಏನಂತ? ಅಲ್ಲ, ನಾನು ಇನ್ನೊಂದ್ಸರಿ ಕೇಳ್ಕೊಳ್ಳಿ. ನಾನು ಮೈಸೂರಲ್ಲಿದ್ದಾಗ ಅವ್ರು ಫೋನ್ ಮಾಡ್ತಾರೆ, ಏನು ವೈರಲ್ ಆಗ್ತಾ ಇದೆಯಲ್ಲ ವಿಡಿಯೋ ಅಂತ ಕೇಳ್ತಾರೆ ನೇರವಾಗಿ. ನಾನು ವಾಸ್ತವಾಂಶ ಹೇಳಿದ್ದೀನಿ ಅವರಿಗೆ. ಹೇಳಿದ ಮೇಲೆ ನಾನೇ ಹೇಳಿದ್ದೀನಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ತಮ್ಗೆಲ್ಲರಿಗೂ ಮುಜುಗರ ಆಗದಾದ್ರೆ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ.
ಈಗ ಮುಜುಗರ ಆಗಿದೆ ಅಂತ ಆಗಿಲ್ಲ ಅಂತ?
ಆ?
ಈಗ ಮುಜುಗರ ಆಗಿದೆ ಆಗಿಲ್ಲ?
ಈಗ ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು.
ಅಲ್ಲ, ಈಗ ಟಿವಿಯಲ್ಲಿ ಪತ್ರಿಕೆಗಳಲ್ಲಿ ಬಂದ ಮೇಲೆ ಈ ಪ್ರಕರಣ ತಪ್ಪು ಸರಿ ತನಿಖೆ ಆಗಿ ಆಗ್ತದೆ.
ಅವ್ರ
ಮುಜುಗರ ಆಗಿದೆ ಆಗಿಲ್ಲ?
ನೀವು ಹೇಳ್ಬೇಕು.
ಅಲ್ಲ, ನಿಮಗೆ
ನಮಗೆ ನಾವು ನಿಷ್ಠಾವಂತ ಇರೋದ್ರಿಂದ, ಟ್ರಾನ್ಸ್ಫರ್ಸ್ ಇರೋದ್ರಿಂದ ಹೆಂಗಾಯ್ತು ಅಂತ ನನಗೆ ತನಿಖೆ ಆದ್ರಿಂದ ಗೊತ್ತಾಯ್ತು.
ಅಲ್ಲ, ಮುಜುಗರ ಆಗಿದೆ ಅಂತ ಆಗಿಲ್ಲ ಅಂತ?
ಏ, ಆಗ್ದೇನ್ರಿ, ಸುಮ್ನೆ ನಿಗಮದ ಹೆಸರು ಬರ್ತಾ ಇದೆ, ಸುಮ್ನೆ ಅನ್ನೆಸೆಸರಿ ಬರ್ತಾ ಇದೆ, ಎಲ್ಲ ಟಿವಿಯಲ್ಲಿ ಬರ್ತಾ ಇದೆ, ಎಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಆಮೇಲೆ ಮುನಿಯಪ್ಪನವರು ಸ್ಪಷ್ಟೀಕರಣ ಕೊಟ್ಟಾರೆ, ನಮ್ಮ ಪ್ರಿಯಾಂಕ ಖರ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅಲ್ಲ, ಈಗ ನೀವು ರಾಜೀನಾಮೆ ಕೊಟ್ಟರೆ ಮತ್ತೆ ಕಾದು
ಅದಕ್ಕೋಸ್ಕರ ಇಲ್ಲಣ್ಣ, ನಾನು ನಾಳೆ ನಾಡ್ದು ಹೋಗ್ತಾ ಇದ್ದೀನಿ. ಅವ್ರ ಹತ್ರ ಈಗ ಸಾರಾಂಶ ಇದೆಯಲ್ಲ ನಮ್ಮ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥದ್ದು, ಅವನ್ನೆಲ್ಲ ತಗೊಂಡೋಗಿ ಇದೆ ಅಂತಾರೆ. ಅವ್ರ ಆದೇಶನ ಪಾಲನೆ ಮಾಡ್ಬೇಕಲ್ಲ. ನಮ್ಮ ಸರ್ಕಾರ ಅಲ್ಲ, ನಮ್ಮ ರಾಜ್ಯಾಧ್ಯಕ್ಷ ಅಲ್ಲ, ಮುಖ್ಯಮಂತ್ರಿ ಅಲ್ಲ ಸರ್ಕಾರ, ಅವ್ರು ಹೇಳ್ದಂಗೆ ನಾನು ಕೇಳ್ಬೇಕಲ್ಲ. ನನ್ನ ಗುರ್ಸಿ ಮಾಡಿದ್ದಾರೆ, ಅದಕ್ಕೆ ಗೌರವ ಕೊಡ್ಬೇಕಲ್ಲ. ಅವ್ರು ನಮಗೆ ಹೆಂಗೆ ಗುರ್ಸಿ ಮಾಡಿದ್ದಾರೆ, ನಾವು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದವನು, ಇವೆಲ್ಲ ಸಿಗ್ತಾವಂತ ನಮ್ ಕನ್ಸಲ್ಲೂ ಇರಲಿಲ್ಲ. ಕೊಟ್ಟ ಮೇಲೆ ಅದು ಧಕ್ಕೆ ಆಗಿದ್ರೆ, ಸರ್ಕಾರಕ್ಕೆ ಮುಜುಗರ ಆದ್ರೆ ನಾವು ಅವ್ರು ಹೇಳ್ದಂಗೆ ಅವ್ರ ಆದೇಶನ ಪಾಲಿಸ್ತೀವಿ.
2 ವರ್ಷ.